ತೇರ ನೋಡೋ ತಮ್ಮ, ತೇರ ನೋಡೋ, Sadananda ನವಮಿಯ ತೇರ ನೋಡೋ, ತೇರ ನೋಡೋ.
ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿರಿ ಭಕ್ತ ಬಾಂಧವರೇ.
Sadananda ನ
Sri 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 ದತ್ತ ಗುರು Sadananda ಬಾಬಾರವರ ಜಾತ್ರಾ ಮಹೋತ್ಸವ ತೆಲಗಿ.
ತಂಗಿ ತೇರನು
ಹಿಡಿದವನು ನಕ್ಕಾನು, ಬಿಟ್ಟವನು ಅತ್ತಾನು. ಲೋಕ ಕಲ್ಯಾಣಕ್ಕಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಗಸ್ಟ್ 12 ಸೋಮವಾರ ದಿವಸ Sadananda ಬಾಬಾರವರ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಸದ್ಭಕ್ತರಿಗೆಲ್ಲ ಸ್ವಾಗತ ಸುಸ್ವಾಗತ.
ನಡೆದೈತಿ.
ಸೋಮವಾರ ಬೆಳಗ್ಗೆ 10ರಿಂದ ಹನುಮಂತ ದೇವರ ಗುಡಿಯಿಂದ ಬಾಬಾರವರ ಆಶ್ರಮದವರೆಗೆ Sadananda ಮುತ್ಯಾರವರ ಭಾವಚಿತ್ರ ಹಾಗೂ ಪಾದುಕೆಗಳನ್ನು ಮೆರವಣಿಗೆಯ ಮೂಲಕ ಕುಂಭ ಕಳಸ ಸಕಲ ವಾದ್ಯ ವೃಂದಗಳೊಂದಿಗೆ ದೊಡ್ಡ ಪ್ರಮಾಣವಾಗಿ ವಿಜೃಂಭಣೆಯಿಂದ ಕರೆತರಲಾಗುತ್ತದೆ.
ಸಾವಿರ ಸಾವಿರ ಮಂದಿ.
ಮಧ್ಯಾಹ್ನ 12 ಗಂಟೆಯಿಂದ ಪುಷ್ಪಾರ್ಚನೆ, ಶ್ರೀ ಬಾಬಾರವರಿಗೆ ಆರತಿ, ನಂತರ ಬಂದಂಥ ಭಕ್ತಾದಿಗಳಿಗೆ ಮಹಾಪ್ರಸಾದ ಇರುತ್ತದೆ. ಸದ್ಭಕ್ತರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀ ಬಾಬಾರವರ ಪಾದುಕಾ ದರ್ಶನ ಪಡೆದು ಪುನೀತರಾಗಬೇಕೆಂದು ವಿನಂತಿ ವಿನಂತಿ ವಿನಂತಿ. ಇಂತಿ ಸಮಸ್ತ ಗ್ರಾಮಸ್ಥರು ತೆಲಗಿ. ನೀವು ಬರ್ರಿ, ಬರಾಗ್ ನಿಮ್ಮ ಮಿತ್ರ ಬಾಂಧವರನ್ನು ಕರೆತನ್ನಿ. ಸರ್ವರಿಗೂ ಸ್ವಾಗತ.